Hello everyone, welcome to my channel Suhasini vlogs. ಇವತ್ತಿನ ವಿಡಿಯೋದಲ್ಲಿ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಆಗೋ ಥರ ಚಕ್ಲಿ, ನಿಪ್ಪಟ್ಟು, ಮುರುಕು ಯಾವುದನ್ನ ಬೇಕಾದರೂ ಮಾಡ್ಕೋಬೋದು. ಅದಕ್ಕೆ ಹಸಿಟ್ಟನ್ನು ಯಾವ ರೀತಿ ತಯಾರು ಮಾಡ್ಕೊಳ್ಳೋದು, ಹಾಗೆ ಕ್ರಿಸ್ಪಿ ಆ್ಯಂಡ್ ಟೇಸ್ಟಿಯಾಗಿ ಯಾವ ರೀತಿ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಅಟ್ ಫಸ್ಟ್ ನಾನಿಲ್ಲಿ ಅಗಲವಾಗಿರುವಂತಹ ಬಾಣಲಿನ ತಗೊಂಡು 2 ಲೋಟದಷ್ಟು ಅಕ್ಕಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವೇನಾದರೂ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೋಬೇಕು ಅಂತ ಅಂದರೆ ತೋರಿಸ್ತಾ ಇರುವಂತಹ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಡಬಲ್ ಮಾಡ್ಕೊಳ್ಳಿ. ಇಲ್ಲಿ ಅಕ್ಕಿನೂ ಅಷ್ಟೇ, ನೀವು ಯಾವ ರೈಸನ್ನಾದರೂ ಅಕ್ಕಿನಾದರೂ ಬಳಸ್ಕೋಬೋದು. ನಾನಿಲ್ಲಿ ರೇಷನ್ ಅಕ್ಕಿನ ಬಳಸ್ಕೋತಾ ಇದ್ದೀನಿ. ಸೊ ನೀವು ಬೇಕಾದರೆ ರೈಸ್ ಮಾಡ್ತೀವಿ ಅಲ್ವಾ, ಆ ಅಕ್ಕಿನಾದರೂ ಬಳಸ್ಕೋಬೋದು. ಎರಡರಲ್ಲೂ ಏನೂ ಡಿಫ್ರೆನ್ಸ್ ಬರೋದಿಲ್ಲ. ಯಾವುದೇ ಅಕ್ಕಿಯಲ್ಲಿ ಮಾಡಿಕೊಂಡ್ರು ಟೇಸ್ಟ್ ವೈಸ್ ನಮಗೆಲ್ಲೂ ಸಹ ಡಿಫರ್ ಆಗೋದಿಲ್ಲ. ಅಕ್ಕಿ ನಮಗೆ ಲೈಟಾಗಿ ವೈಟಿಶ್ ಕಲರ್ ಆಗಿ ಚೇಂಜ್ ಆಗುತ್ತೆ, ಅಲ್ಲಿ ತನಕ ಇದನ್ನು ರೋಸ್ಟ್ ಮಾಡ್ಕೋಬೇಕು. ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡಷ್ಟು ಈ ಪೌಡರ್ನ ಲಾಂಗ್ ಟೈಮ್ ನಾವು ಇದನ್ನು ಸ್ಟೋರ್ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು. ಸೊ ನಾನು ಇವಾಗ ತೋರಿಸ್ತಾ ಇದ್ದೀನಿ, ನಾನು ರೈಟ್ ಹ್ಯಾಂಡಲ್ಲಿ ಇರುವಂಥದ್ದು ನಾರ್ಮಲ್ ಅಕ್ಕಿ, ಲೆಫ್ಟ್ ಹ್ಯಾಂಡಲ್ಲಿರೋದು ರೋಸ್ಟ್ ಮಾಡಿರುವಂಥ ಅಕ್ಕಿ. ಲೈಟಾಗಿ ಕಲರ್ ಡಿಫ್ರೆನ್ಸ್ ಆಗಿದೆ ಅಲ್ವಾ, ಅಂದರೆ ನಮಗೆ ಸ್ವಲ್ಪ ವೈಟಿಶ್ ಕಲರ್ ಆಗಿ ಚೇಂಜ್ ಆಗುತ್ತೆ. ಅಲ್ಲಿ ತನಕ ಇದನ್ನು ಫ್ರೈ ಮಾಡಿಕೊಂಡು ಒಂದು ಸೈಡಲ್ಲಿ ತೆಗೆದಿಟ್ಕೋಬೇಕಾಗತ್ತೆ. ಈಗ ನಾನು ಸೇಮ್ ಗ್ಲಾಸ್ ಅಕ್ಕಿ ಯಾವ ಗ್ಲಾಸಲ್ಲಿ ತಗೊಂಡಿದ್ದೆ ಅದೇ ಗ್ಲಾಸಲ್ಲೇ 1 ಕಪ್ ಆಗುವಷ್ಟು ಗುಂಡಾಗಿರುವಂಥ ಉದ್ದಿನಬೇಳೆ ತಗೊಂಡಿದ್ದೀನಿ. ನೀವು ಉದ್ದಿನಬೇಳೆ ಪೀಸ್ ಇರೋದಾದರೂ ತಗೋಬೋದು, ಈ ರೀತಿ ಗುಂಡಾಗಿರೋದಾದರೂ ತಗೋಬೋದು, ತೊಂದರೆ ಇಲ್ಲ. ಸೊ ಉದ್ದಿನಬೇಳೆ ಹುರಿಯೋವಾಗ ನಮಗೆ ಲೈಟಾಗಿ ಸ್ಮೆಲ್ ಬರುತ್ತೆ ಘಮ ಘಮ ಅಂತ, ಅಷ್ಟು ತನಕ ಹುರ್ಕೊಂಡು ಅದನ್ನು ಒಂದು ಸೈಡಲ್ಲಿ ತೆಗೆದಿಟ್ಕೋತಾ ಇದ್ದೀನಿ. ಈಗ ಸೇಮ್ ಗ್ಲಾಸಲ್ಲೇ ನಾನು ಅರ್ಧ ಗ್ಲಾಸಷ್ಟು ಕಡಲೆಬೇಳೆನ ಹುರ್ಕೋತಾ ಇದ್ದೀನಿ. ಕಡಲೆಬೇಳೆನ ಜಾಸ್ತಿ ಹುರ್ಕೊಳ್ಳೋ ಅವಶ್ಯಕತೆ ಇರಲ್ಲ, ಲೋ ಫ್ಲೇಮಲ್ಲಿ ಇಟ್ಕೊಂಡು ಜಸ್ಟ್ ಒಂದು 2 ಮಿನಿಟ್ಸ್ ಹುರ್ಕೊಂಡ್ರೆ ಸಾಕಾಗುತ್ತೆ. ಸೊ ಕಡಲೆಬೇಳೆ ಹುರ್ಕೊಂಡಿದ್ದಾದಮೇಲೆ ಸ್ಟವ್ ಆಫ್ ಮಾಡಿ ನಾನು 10ರಿಂದ 15 ಒಣಮೆಣಸಿನ್ಕಾಯಿನ ಆ್ಯಡ್ ಮಾಡಿಕೊಂಡು ಲೈಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಅಂದರೆ ಕ್ರಿಸ್ಪಿನೆಸ್ ಬರಬೇಕಲ್ವ ನಾವು ಗ್ರೈಂಡ್ ಮಾಡ್ಕೊಂಡಾಗ, ಸೊ ಆ ಒಂದು ರೀಸನ್ಗೆ ಸ್ಟವ್ ಆಫ್ ಮಾಡಿದ್ದೀನಿ ಅಷ್ಟೇ. ಒಣಮೆಣಸಿನ್ಕಾಯಿ ಬಾಣಲಿ ಶಾಖದಲ್ಲಿ ಜಸ್ಟ್ ಒಂದು ನಿಮಿಷ ಆ ರೀತಿ ಹುರ್ಕೊಂಡಿದ್ದಾದಮೇಲೆ ಸೇಮ್ ಗ್ಲಾಸಲ್ಲೇ ಅರ್ಧದಷ್ಟು ನಾನು ಹುರ್ಗಡ್ಲೆಯನ್ನು ಸಹ ಲೈಟಾಗಿ ಬೆಚ್ಚಗೆ ಮಾಡ್ಕೊಂಡಿದ್ದೀನಿ. ಸೊ ಹುರ್ಗಡ್ಲೆ ಬೆಚ್ಚಗೆ ಮಾಡ್ಕೊಳ್ಳೋವಾಗ ಅಷ್ಟೇ ನಾನು ಸ್ಟವ್ ಆಫಲ್ಲೇ ಇಟ್ಟಿದ್ದೀನಿ. ಸೊ ಇದೆಲ್ಲ ಬಿಸಿ ಆಗಿದೆ ಅಲ್ವಾ, ಕಂಪ್ಲೀಟಾಗಿ ತಣ್ಣಗೆ ಮಾಡ್ಕೋಬೇಕಾಗತ್ತೆ. ಬಿಸಿ ಇರೋವಾಗಲೇ ನಾವು ಇದನ್ನು ಪೌಡರ್ ಮಾಡೋದಕ್ಕೆ ಆಗೋದಿಲ್ಲ. ಆ ಥರ ಪೌಡರ್ ಮಾಡಿಕೊಂಡ್ರೆ ಫುಲ್ ತಿರಿ ತಿರಿ ಆಗಿಬಿಡುತ್ತೆ ಆ್ಯಂಡ್ ಬಿಸಿಗೆ ಕೆಳಗಡೆ ಎಲ್ಲ ತಣ್ಣಗಾಗಿರುತ್ತೆ ಅಲ್ವಾ. ಸೊ ಹಾಗಾಗಿ ಇದನ್ನು ಕಂಪ್ಲೀಟಾಗಿ ಆರೋದಕ್ಕೆ ಬಿಟ್ಟ ಮೇಲೆ ಇದನ್ನು ನಾವು ಮಿಲ್ ಮಾಡಿಸ್ಕೋಬೇಕು. ಇಲ್ಲಾಂದರೆ ಮನೇಲಿ ಮಿಕ್ಸಿ ಜಾರ್ ಇರುತ್ತಲ್ವ, ಅದರಲ್ಲಾದರೂ ನೀವು ಗ್ರೈಂಡ್ ಮಾಡ್ಕೋಬೋದು. ಸೊ ನಾನು ಈ ರೀತಿ ಆಲ್ರೆಡಿ ಮಾಡಿ ಪುಡಿ ಮಾಡಿ ಇಟ್ಕೊಂಡಿರೋವಂಥದ್ದನ್ನು, ಅಂದರೆ ಮಿಲ್ ಮಾಡಿಸಿರೋವಂಥದ್ದನ್ನು ನಿಮಗೆ ಪೌಡರ್ ತೋರಿಸ್ತಾ ಇದ್ದೀನಿ. ಅಂದರೆ ರವೆ ರವೆ ಸಣ್ಣ ರವೆ ಯಾವ ರೀತಿ ಇರುತ್ತೆ ಆ ರೀತಿ ನಾವು ಇದನ್ನು ಮಿಲ್ ಮಾಡಿಸ್ಕೋಬೇಕಾಗತ್ತೆ. ಸೊ ಈಗ ನಾನು ಚಕ್ಲಿ ಮಾಡೋದು ಯಾವ ರೀತಿ ಅಂತ ತೋರಿಸ್ತಾ ಇದ್ದೀನಿ. ಒಂದು ಕಡೆ ಸ್ವಲ್ಪ ನೀರನ್ನು, ಅಂದರೆ ಈ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಬಿಸಿ ನೀರನ್ನು ಇಟ್ಟಿದ್ದೀನಿ. ಬಿಸಿನೀರು ಜಾಸ್ತಿ ಕಾಯೋದು ಅವಶ್ಯಕತೆ ಇರೋದಿಲ್ಲ, ಜಸ್ಟ್ ನಮಗೆ ಉಗುರು ಬೆಚ್ಚಗಾದರೆ ಸಾಕಾಗುತ್ತೆ. ತಣ್ಣೀರು ಮಿಕ್ಸ್ ಮಾಡಿಕೊಂಡು ಕಲಿಸ್ಕೊಳ್ಳೋದಕ್ಕಿಂತ ಬಿಸಿನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಕಲಿಸ್ಕೊಂಡ್ರೇ ಚೆನ್ನಾಗಿರುತ್ತೆ. ಆ್ಯಂಡ್ ನಾನಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಡಸ್ಟ್ ಇದೆ ಅಂತ. ಇದನ್ನು ಕ್ಲೀನಾಗಿ ಫಿಲ್ಟರ್ ಮಾಡಿದ್ದೀನಿ, ಅಂದರೆ ಶೋಧಿಸ್ಕೊಂಡಿದ್ದೀನಿ. ನಿಮ್ಮ ಹತ್ರ ಜರಡಿ ಇದ್ದರೆ ಅದರಲ್ಲೂ ಸಹ ನೀವು ಜರಡಿ ಹಿಡ್ಕೋಬೋದು. ಆ್ಯಂಡ್ ಇಲ್ಲಿ ಟೇಸ್ಟ್ಗೆ ಬೇಕಾಗಿರೋಷ್ಟು ಸಾಲ್ಟ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಅಂದರೆ 3/4 ಚಮಚದಷ್ಟು ಸಾಲ್ಟ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. 2 ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು, ಹಾಗೆ ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಬೇಕಾದರೆ ನೀವಿಲ್ಲಿ ಸೋಂಪು ಅಂತಾರಲ್ವ, ಸೋಂಪು ಇಲ್ಲಾಂದರೆ ಓಂ ಕಾಳು ಯಾವುದನ್ನಾದರೂ ಆ್ಯಡ್ ಮಾಡ್ಕೋಬೋದು. ಎಲ್ಲದನ್ನೂ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನಾನು ಎಲ್ಲೂ ಸಹ ಸೋಡಾನ ಆ್ಯಡ್ ಮಾಡ್ಕೋತಾ ಇಲ್ಲ. ಸೊ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಸೈಡಲ್ಲಿಟ್ಟು ಅರ್ಧ ಕಪ್ಪಷ್ಟು ಎಣ್ಣೆನ ಬಿಸಿ ಮಾಡಿಕೊಂಡು ಕಂಪ್ಲೀಟಾಗಿ ಬಿಸಿ ಕಡಿಮೆ ಆಗಬೇಕು, ಅಂದರೆ ರೂಮ್ ಟೆಂಪರೇಚರಲ್ಲಿ ಇದ್ದರೆ ಸಾಕು ಎಣ್ಣೆ. ಅದನ್ನು ಸಹ ನಾನೀಗ ಮಿಕ್ಸ್ ಮಾಡ್ಕೊಂಡಿರುವಂಥ ಹಿಟ್ಟಿಗೆ ಆ್ಯಡ್ ಮಾಡಿಕೊಂಡು, ಸೊ ಎಣ್ಣೆ ಹಾಕಿದ್ದಾಗ ನಮಗೆ ಅದು ಉಂಡೆ ರೀತಿ ಫಾರ್ಮ್ ಆಗುತ್ತಲ್ವ, ಅದನ್ನೆಲ್ಲ ಕ್ಲೀನಾಗಿ ಕೈಯಲ್ಲಿ ಒಂದ್ಸರಿ ಪ್ರೆಸ್ ಮಾಡಿ ಮಾಡಿ ಎಲ್ಲದಕ್ಕೂ ಚೆನ್ನಾಗಿ ಮಿಕ್ಸ್ ಆಗಬೇಕು, ಅಂದರೆ ಹೊಂದ್ಕೋಬೇಕು. ಸೊ ನೋಡಿದ್ರಲ್ವ, ಇವಾಗ ನಾನು ಎಣ್ಣೆದು ಉಂಡೆ ಕಟ್ಕೊಂಡಿದ್ದು ಅದನ್ನ ಚೆನ್ನಾಗಿ ಹೊಡೆದು ತೋರಿಸ್ತಾ ಇದ್ದೀನಿ. ಕೈಯಲ್ಲಿ ಒಂದು ಸರಿ ಕ್ಲೀನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ನಾವು ಎಣ್ಣೆ ಏನು ಆ್ಯಡ್ ಮಾಡ್ಕೊಂಡಿದ್ವಿ ಅದು ಎಲ್ಲದಕ್ಕೂ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ಹಿಡಿಯುತ್ತೆ. ಬೇಕಾದರೆ ಈ ಟೈಮಲ್ಲಿ ನೀವು ಬೆಣ್ಣೆನೂ ಸಹ ಕರಗಿಸಿ ಆ್ಯಡ್ ಮಾಡ್ಕೋಬೋದು. ಸೊ ನಾವು ಈ ರೀತಿ ಕೈಯಲ್ಲಿ ಉಂಡೆ ಕಟ್ಟಿದಾಗ ಅದು ಉಂಡೆ ಫಾರ್ಮ್ ಆಗಬೇಕು ಅಲ್ಲಿ ತನಕನೂ, ಅಂದರೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಈಗ ಉಗುರು ಬೆಚ್ಚಗಿರುತ್ತೆ ಅಲ್ವಾ ನಾವು ಕಾಯಿಸ್ಕೊಂಡಿರುವಂಥ ನೀರನ್ನು ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡಿಕೊಂಡು ಚಪಾತಿಗೆ ಯಾವ ರೀತಿ ಕಲಿಸ್ಕೊತೀವಿ ಅದೇ ರೀತಿ ಹಿಟ್ಟನ್ನು ಕಲಿಸ್ಕೋಬೇಕಾಗತ್ತೆ. ಸೊ ನೋಡ್ತಿರ್ಬೋದು ನಾನು ಎಷ್ಟು ಸಾಫ್ಟಾಗಿ ಕಲಿಸ್ಕೊಂಡಿದ್ದೀನಿ ಅಂತ. ಈಗ ಡೀಪ್ ಫ್ರೈಗೆ ಬೇಕಾಗಿರೋಷ್ಟು ಆಯಿಲ್ನ ಒಂದು ಅಗಲವಾಗಿರುವಂಥ ಪ್ಯಾನ್ಗೆ ಆ್ಯಡ್ ಮಾಡಿಕೊಂಡು ಎಣ್ಣೆ ಬಿಸಿ ಆಗೋದಕ್ಕೆ ಇಟ್ಕೊಂಡಿದ್ದೀನಿ. ಈಗ ಚಕ್ಲಿ ಮೇಕರ್ ಇರುತ್ತೆ ಅಲ್ವಾ, ಚಕ್ಲಿ ಮುರುಕು ನೀವು ಯಾವ ಶೇಪಲ್ಲಾದರೂ ಮಾಡ್ಕೋಬೋದು. ಈ ರೀತಿ ನಾವೇನಾದರೂ ಚಕ್ಲಿ ಹಿಟ್ಟನ್ನು ಮಾಡಿ ಇಟ್ಕೊಂಡ್ರೆ ಇದರಲ್ಲಿ ನೀವು ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಮುರುಕು ಯಾವುದನ್ನಾದರೂ ಮಾಡ್ಕೋಬೋದು. ಇದನ್ನು ನಾವು ಏನಿಲ್ಲ ಅಂತಂದರೂ 8 to 1 ಇಯರ್ವರೆಗೂ ಸ್ಟೋರ್ ಮಾಡ್ಕೋಬೋದು. ಅಂದರೆ ನಾವು ಹುರಿಯೋವಾಗ ಯಾವ ರೀತಿ ಹುರ್ಕೊಂಡಿರ್ತೀವಿ ಅದ್ರ ಮೇಲೆ ನಾವು ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಸ್ಟೇ ಆಗುತ್ತೆ ಲಾಂಗ್ ಟೈಮು. ಸೊ ನಾನೀಗ ಈ ರೀತಿ ಚಕ್ಲಿ ಮೇಕರ್ಗೆ ಆಯಿಲ್ನ ಸ್ಪ್ರೆಡ್ ಮಾಡಿ ಕಲ್ಸ್ಕೊಂಡಿದ್ವಲ್ವ ಆ ಹಿಟ್ಟನ್ನು ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ನೀವು ಈ ರೀತಿ ಬೇಕು ಅಂದರೆ ಚಕ್ಲಿ ರೀತಿಯಲ್ಲಿ ಈ ರೀತಿ ರೌಂಡಾಗಿ ಹೊರಗಡೆ ಸಿಗುತ್ತೆ ಅಲ್ವಾ ನಮಗೆ, ಆ ರೀತಿ ಶೇಪ್ಸಲ್ಲಾದರೂ ಮಾಡ್ಕೋಬೋದು. ಜಸ್ಟ್ ನಿಮಗೆ ತೋರಿಸೋದಕ್ಕೋಸ್ಕರ ನಾನಿಲ್ಲಿ ಈ ರೀತಿ ರೌಂಡಾಗಿ ಹಾಕಿದ್ದೀನಿ. ನೀವು ಬೇಕಾದರೆ ಈ ರೀತಿ ಶೇಪಲ್ಲಾದರೂ ಮಾಡ್ಕೋಬೋದು, ಇಲ್ಲ ಅಂತಂದರೆ ಡೈರೆಕ್ಟಾಗಿ ಎಣ್ಣೆಗೂ ಸಹ ಆ್ಯಡ್ ಮಾಡ್ಕೋಬೋದು. ಸೊ ನಾನೀಗ ಎಣ್ಣೆಗೆ ಹಾಕೋದನ್ನು ಯಾವ ರೀತಿ ಅಂತ ತೋರಿಸ್ತಾ ಇದ್ದೀನಿ. ಸೊ ಬೇಕಾಗಿರೋ ಶೇಪ್ಸಲ್ಲಿ ಅಂದರೆ ನಿಮಗೆ ಚಕ್ಲಿ ಮೇಕರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಡಿಸ್ಕ್ನ ಕೊಟ್ಟಿರ್ತಾರಲ್ವ, ಸೊ ಯಾವ ರೀತಿ ಬೇಕು ಅಂದರೆ ಸ್ಟಾರ್ ಥರ ಇರುತ್ತೆ, ನೈಸ್ ಆಗಿರುತ್ತೆ, ಇಲ್ಲಾಂದರೆ ಸ್ಟಾರ್ ಮೂರು ಮೂರು ಇರೋ ಥರ ಇರುತ್ತೆ. ಆ ಥರ ಯಾವ ಥರದ್ರಲ್ಲಾದರೂ ಮಾಡ್ಕೋಬೋದು. ನಾನಿಲ್ಲಿ ಪ್ಲೈನ್ ಆಗಿರೋ ಅಂಥದ್ರಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಸೈಜಲ್ಲೂ ಅಷ್ಟೇ, ಚಿಕ್ಕದಂದರೆ ಚಿಕ್ಕದು, ದೊಡ್ಡದಂದರೆ ದೊಡ್ಡದು, ನೀವು ಯಾವ ರೀತಿ ಆದರೂ ಮಾಡ್ಕೋಬೋದು. ಆ್ಯಂಡ್ ಇದನ್ನು ಸ್ವಲ್ಪ ವೈಟಿಶ್ ಕಲರ್ ಇರಬೇಕಾದ್ರೇ ನಾವು ಇದನ್ನು ಫ್ರೈ ಮಾಡ್ಕೊಂಡು ಎರಡು ಕಡೆ ತೆಗಿಬೇಕಾಗತ್ತೆ. ಎಣ್ಣೆಲಿರುವಾಗನೇ ಜಾಸ್ತಿ ಡಾರ್ಕ್ ಆಗಿ ಫ್ರೈ ಮಾಡಿಕೊಂಡ್ರೆ ಎಣ್ಣೆಯಿಂದ ತೆಗೆದ್ಮೇಲೆ ಇನ್ನೂ ಡಾರ್ಕ್ ಆಗಿ ಬ್ಲ್ಯಾಕ್ ಆಗಿಬಿಡುತ್ತೆ. ಸೊ ಆದಷ್ಟು ಸಿದೋಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಆದಷ್ಟು ಕಡಿಮೆ ಅಂದರೆ ವೈಟಿಶ್ ಕಲರ್ ಇರಬೇಕಾದ್ರೇ ಎರಡು ಕಡೆ ಈವನ್ ಆಗಿ ಫ್ರೈ ಮಾಡಿಕೊಂಡು ಹೊರಗಡೆ ತಗೊಂಡ್ರೆ ನಮಗೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಬೇಕಾಗಿರೋವಂಥ ಚಕ್ಲಿ ನಿಪ್ಪಟ್ಟು ಎಷ್ಟೋ ಈಸಿಯಾಗಿ ಮಾಡ್ಕೋಬೋದು. ಸಿಂಪಲ್ಲಾಗಿ ಈ ರೀತಿ ತೋರಿಸ್ತಾ ಇದ್ದೀನಿ. ನೀವು ಬೇಕಂದರೆ ಚಕ್ಲಿನ ಆವಾಗಲೇ ತೋರಿಸ್ದಾಗೆ ರೌಂಡ್ ರೌಂಡಾಗಿ ಮಾಡಿನೂ ಸಹ ಆ್ಯಡ್ ಮಾಡ್ಕೋಬೋದು. ನೋಡ್ತಾ ಇರ್ಬೋದು, ಜಸ್ಟ್ ಕೈಯಲ್ಲಿ ಈ ರೀತಿ ಪ್ರೆಸ್ ಮಾಡಿದ ತಕ್ಷಣವೇ ಎಷ್ಟು ಈಸಿಯಾಗಿ ಬ್ರೇಕ್ ಆಗ್ತಾ ಇದೆ ಅಂತ. ಸೊ ಇದೇ ಹಿಟ್ಟನ್ನು ನೀವು ಚಕ್ಲಿ, ನಿಪ್ಪಟ್ಟು, ಮುರುಕು ಯಾವುದನ್ನಾದರೂ ಮಾಡ್ಕೋಬೋದು. ಸಖತ್ ಟೇಸ್ಟಿಯಾಗಿರುವಂಥ ಈವ್ನಿಂಗ್ ಸ್ನ್ಯಾಕ್ಸ್ನ ರೆಡಿ ಮಾಡ್ಕೋಬೋದು. ಸೊ ನೋಡಿದ್ರಲ್ವಾ ಎಷ್ಟು ಸಿಂಪಲ್ ಆಗಿ ಮಾಡ್ಕೊಂಡ್ವಿ ಅಂತ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.